ಪರೋಪಕಾರ ಗುಣದಿಂದ ಜೀವನ ಸಾರ್ಥಕವಾಗುವುದು. ಕಣ್ಣು ತೆರೆದರೆ ಹುಟ್ಟು, ಕಣ್ಣು ಮುಚ್ಚಿದರೆ ಸಾವು. ಈ ಹುಟ್ಟು ಸಾವಿನ ಚಕ್ರದಲ್ಲಿ ಕಣ್ಣು ರಪ್ಪೆ ಬಡಿಯುವಷ್ಟೇ ಜೀವನ. ಅನಿಶ್ಚಿತತೆಗೆ ಮೂಲ. ಯಾವಾಗ ಏನು ನಡೆಯುತ್ತದೆಯೋ ತಿಳಿಯಲಾರ ಮಾನವ. ಆದರೂ ತನ್ನ ಇರುವಿಕೆಯನ್ನು ತಿಳಿಸಲು ಮನುಷ್ಯ ಸದಾ ಪ್ರಯತ್ನ ಮಾಡುತ್ತಲೇ ಇರುತ್ತಾನೆ. ಈ ನೇಪಥ್ಯದಲ್ಲಿ ಭಾವೋದ್ವೇಗಗಳ ನಾಲ್ಕು ಕಂಬಗಳ ಆಟದಲ್ಲಿ ಮನುಷ್ಯ ಹೊರಳಾಡುತ್ತಲೇ ಇರುತ್ತಾನೆ. ಇಷ್ಟಕ್ಕೂ ಜೀವನವೆಂದರೇನು? ಇದಕ್ಕೇನಾದರೂ ಅರ್ಥವಿದೆಯಾ? ಏನೂ ಅರ್ಥವಿಲ್ಲದೆ ಹುಟ್ಟು ಸಾವುಗಳ ನಡುವೆ ಮನುಷ್ಯ ಕಾಲಹರಣ ಮಾಡಬೇಕಾದದ್ದೇನು? ಕಾಲ ಕಳೆಯಲೇಬೇಕು. ನಮ್ಮ ಭಾರತೀಯ ಸಂಪ್ರದಾಯ ಮನುಷ್ಯನ ಬಗ್ಗೆ ಏನು ಹೇಳುತ್ತದೆ ಗೊತ್ತಾ? ಬದುಕಿದಷ್ಟು ದಿನವೂ ಎಲ್ಲರಿಂದಲೂ ಸೈ ಎನಿಸಿಕೊಂಡು ಸತ್ತ ಮೇಲೂ ಎಲ್ಲರಿಗೂ ಆದರ್ಶವಾಗಿ ಇರಬೇಕೆನ್ನುತ್ತಾನೆ. ಅದಕ್ಕೂ ಮಾರ್ಗವಿದೆ. ನಾವು ಚೆನ್ನಾಗಿರುತ್ತಲೇ ನಾಲ್ಕು ಜನರಿಗೆ ಸಹಾಯ ಮಾಡುತ್ತಾ ಎಲ್ಲರ ಶ್ರೇಯಸ್ಸು ಬಯಸುವಂತಹ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳು ಎಂದು ಬುದ್ಧಿವಾದ ಹೇಳುತ್ತದೆ. ಮಾನವ ಜೀವನಕ್ಕೆ ಅರ್ಥ. ಸೃಷ್ಟಿಯಲ್ಲಿ ಹುಟ್ಟಿದ ಪ್ರತಿ ಪ್ರಾಣಿಯು ತನ್ನದೇ ಆದ ಜೀವನವನ್ನು ನಡೆಸುತ್ತಿರುತ್ತದೆ. ಇದು ಜೀವ ಸಹಜ. ಇವುಗಳಲ್ಲಿ ಮನುಷ್ಯ ಕೂಡ ಒಂದು ಜೀವಿ. ಮನುಷ್ಯನಿಗೂ ಬೇರೆಯ ಜೀವಿಗಳಿಗೂ ಒಂದು ವ್ಯತ್ಯಾಸವಿದೆ. ಅದೇ ಬುದ್ಧಿ, ಜ್ಞಾನ. ಅದು ಅಕ್ಷರ ಜ್ಞಾನವಾಗಿರಬಹುದು. ಈ ಅನಂತ ವಿಶ್ವವನ್ನು ಅರ್ಥ ಮಾಡಿಕೊಂಡು ಬದುಕುತ್ತಿರುವ ಶಕ್ತಿಯೂ ಆಗಿರಬಹುದು. ಪ್ರತಿಯೊಂದು ಜೀವಿಗೂ ಹಸಿವು, ನಿದ್ದೆ, ನೀರಡಿಕೆ, ಭಯ, ಮೈಥುನ ಎಲ್ಲವೂ ಸಮಾನವೇ. ಹಾಗಾದರೆ ಆ ಜೀವಗಳಿಗಿಂತ ಭಿನ್ನವಾಗಿ ನಾವು ನಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುತ್ತಿದ್ದೇವೆಂದರೆ ಅದಕ್ಕೆ ಕಾರಣ ಮನುಷ್ಯ ಚತುರ್ವಿಧ ಪುರುಷಾರ್ಥಗಳನ್ನು ಆಚರಿಸುತ್ತಿರುವುದೇ ಮುಖ್ಯ ಕಾರಣ. ಜ್ಞಾನ ಸಂಬಂಧವಾದ ಜೀವನಕ್ಕೆ ಇವು ಅರ್ಥವನ್ನು ಕಲ್ಪಿಸುತ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಒಂದರ ಜೊತೆ ಒಂದು ಇರುತ್ತವೆ. ಇವೆಲ್ಲವೂ ಸಮಭಾಗಗಳಲ್ಲಿ ಇರುವ ಜೀವನವೇ ಅರ್ಥವತ್ತಾದ ಜೀವನವೆಂದು ನಮ್ಮ ಹಿರಿಯರು ನಿರ್ಣಯಿಸಿದ್ದಾರೆ. ಧರ್ಮ ಮಾರ್ಗದಲ್ಲಿ ಹಣದ ಸಂಪಾದನೆ, ಅದನ್ನು ಅನುಸರಿಸಿ ಹದ್ದು ಮೀರದ ಕೋರಿಕೆಗಳಿಂದ ಮೋಕ್ಷವೆನ್ನುವ ಗುರಿಯನ್ನು ಸೇರಬೇಕು.
ಧ್ಯಾನ ಮಾರ್ಗ. ಜೀವನಕ್ಕೆ ಅರ್ಥ ಬರಬೇಕಾದರೆ ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸಬೇಕು. ಧ್ಯಾನ ಎರಡು ವಿಧ. ಸರ್ವಸಂಗ ಪರಿತ್ಯಾಗಿಯಾಗಿ ತಪೋನಿಷ್ಠೆಯಿಂದ ಮಾಡುವುದು ಒಂದಾದರೆ, ಪುರುಷಾರ್ಥಗಳನ್ನು ಸಾಧಿಸುತ್ತಲೇ ಆ ಮಾರ್ಗದಲ್ಲಿ ತಪಸ್ಸಿನಂತೆ ಮಾಡುವುದು ಎರಡನೆಯದು. ಜೀವನವೇ ಒಂದು ನಾಟಕರಂಗ. ಜೀವನವೆಂದರೆ ಒಂದು ರಂಗಸ್ಥಳ. ಅದರಲ್ಲಿ ನಮ್ಮ ಪಾತ್ರಗಳೆಲ್ಲ ಮಾಡುತ್ತಿರುವುದು ಒಂದು ನಾಟಕವೇ. ಈ ನಾಟಕ ಪ್ರದರ್ಶನದಲ್ಲಿ ನಮಗೆ ಯಾವ ಪಾತ್ರ ಸಿಗುತ್ತದೆಯೋ ತಿಳಿಯದು. ಸಿಕ್ಕ ಪಾತ್ರಕ್ಕೆ ತಕ್ಕ ಹಾಗೆ ನಟನೆ, ಹಾವ ಭಾವ, ಸಂಭಾಷಣೆ ಹೇಳುತ್ತಾ ನಮ್ಮ ಪಾತ್ರಕ್ಕೆ ನ್ಯಾಯ ಸಲ್ಲಿಸಬೇಕು. ಆದರೆ ನನಗೇಕೆ ಇಂತಹ ಪಾತ್ರ, ಏಕೆ ಮಾಡಬೇಕು ಎಂದುಕೊಂಡರೆ ನಾವು ಎಲ್ಲರ ಮುಂದೆ ನಗೆಪಾಟಲಿಗೀಡಾಗುತ್ತೇವೆ. ಸೇವಕನ ಪಾತ್ರ ಪೋಷಿಸಿದರೆ ರಾಜನ ಪಾತ್ರಕ್ಕೆ ವಿನಯದಿಂದ ನಮಸ್ಕರಿಸುತ್ತಾ ಸಮಯಕ್ಕೆ ಸರಿಯಾಗಿ ಅವರ ಸೇವೆ ಮಾಡುತ್ತಾ ಆ ಪಾತ್ರದಲ್ಲಿ ನಾವು ಲೀನವಾಗಬೇಕು. ಹಾಗಲ್ಲದೆ ನಾನು ರಾಜನಾಗಿರಬೇಕೆಂದು ಬಯಸಿದರೆ ನಮಗೆ ಅಶಾಂತಿಯೊಂದೇ ಉಳಿಯುತ್ತದೆ. ಕೆಲವೊಮ್ಮೆ ತನ್ನ ಅಗತ್ಯಕ್ಕನುಗುಣವಾಗಿ ನಟಿಸಬೇಕೆಂದು ಸೂತ್ರಧಾರ ನಮ್ಮನ್ನು ರಂಗಕ್ಕೆ ತಳ್ಳಬಹುದು. ಬಲವಂತವಾಗಿ ಅಂತಹ ಗಡಿಬಿಡಿಯಲ್ಲಿ ವೇಷಧಾರಣೆ ಹೆಚ್ಚು ಕಡಿಮೆಯಾಗಬಹುದು. ಆಗ ನಮ್ಮೆದುರಿಗಿರುವ ಪ್ರೇಕ್ಷಕ ನಗುತ್ತಾನೆ. ಆಗ ಅವಮಾನವಾದಂತೆ ಭಾವಿಸುತ್ತೇವೆ. ಹಾಗಲ್ಲದೆ ನಮ್ಮನ್ನು ಗಡಿಬಿಡಿಯಿಂದ ರಂಗದ ಮೇಲಕ್ಕೆ ತಳ್ಳಿದರೂ ನಾವು ಸಾವರಿಸಿಕೊಂಡು ಸಂದರ್ಭಕ್ಕೆ ತಕ್ಕ ಹಾಗೆ ಸಂಭಾಷಣೆ ಹೇಳಿದರೆ ನಗುವವರ ಬಾಯಿ ಮುಚ್ಚುತ್ತದೆ. ಹಾಗೆ ಮಾಡಬೇಕೇ ವಿನಃ ಅವಮಾನವೆಂದು ಭಾವಿಸಿ ಕುಗ್ಗಿ ಹೋಗಬಾರದು. ಸಮಯ ಸ್ಫೂರ್ತಿಯಿಂದ ಪಾತ್ರ ನಿರ್ವಹಿಸಿದರೆ ಎಲ್ಲರಿಂದ ಮೆಚ್ಚುಗೆ ಸಿಗುತ್ತದೆ. ಇಲ್ಲವಾದಲ್ಲಿ ಎಲ್ಲರೆದುರು ಅವಮಾನವಾಗುತ್ತದೆ. ಜೀವನ ಹೂವಿನ ಹಾಸಿಗೆಯಲ್ಲ. ಬಹಳಷ್ಟು ಪರಿಸ್ಥಿತಿಗಳು ಎಲ್ಲರಿಗೂ ಒಂದೇ ರೀತಿ ಇರುತ್ತದೆ. ನಾವು ಅವನ್ನು ಹೇಗೆ ನೋಡುತ್ತಿದ್ದೇವೆ, ಹೇಗೆ ಅವನ್ನು ಎದುರಿಸುತ್ತಿದ್ದೇವೆ ಎನ್ನುವುದರಿಂದ ನಮಗೆ ಸಂತೋಷವೂ ದುಃಖವೂ ಆಗುತ್ತದೆ. ಅಂದರೆ ಅದು ಸರಿಯಾಗಿ ಆಗುವುದು ನಮ್ಮ ಕೈಯಲ್ಲೇ ಇದೆ ಎಂದಾಯಿತು. ನಾವು ನಡೆಯುವ ಹಾದಿಯಲ್ಲಿ ಹೂವು ಮಾತ್ರವೇ ಅಲ್ಲ, ಮುಳ್ಳು ಕೂಡ ಇರಬಹುದು. ಮುಳ್ಳನ್ನು ಕಿತ್ತು ಹಾಕುತ್ತಾ ಹೂಗಳ ಪರಿಮಳವನ್ನು ಅಗ್ರಾಣಿಸುವುದರಲ್ಲಿ ನಮ್ಮ ಜಾಣತನ ಇರುತ್ತದೆ.
ಮುಳ್ಳುಗಳನ್ನು ದಾಟುತ್ತಾ ಸದಾ ಸಂತೋಷದಿಂದ ಇರಲು ಆಧ್ಯಾತ್ಮಿಕ ಚಿಂತನೆ ನಮಗೆ ಸಹಾಯ ಮಾಡುತ್ತದೆ. ವೃತ್ತಿಯಲ್ಲಿ ನಿಷ್ಠೆ. ಈ ಬದುಕನ್ನು ಅರ್ಥವತ್ತಾಗಿ ರೂಪಿಸಿಕೊಳ್ಳುವುದು ಹೇಗೆಂದರೆ, ಜ್ಞಾನವನ್ನು ಅರ್ಜಿಸುತ್ತಾ ಬೇರೆಯ ಜೀವಿಗಳಿಗಿಂತ ಬೇರೆಯಾಗಿರುವ ನಾವು ನಮ್ಮ ಸದ್ಗುರುಗಳ ಸೂಚನೆಯ ಪ್ರಕಾರ ಆಗಿಂದಾಗ್ಗೆ ನಮ್ಮನ್ನು ನಾವು ಪರಿಶೀಲಿಸಿಕೊಳ್ಳುತ್ತಾ ಜ್ಞಾನವನ್ನು ಬೆಳೆಸಿಕೊಳ್ಳಬೇಕು. ಮನಸ್ಸಿನಲ್ಲಿ ಕಲ್ಮಶಗಳಿದ್ದರೆ ಅವನ್ನು ದೂರ ತಳ್ಳಬೇಕು. ನಮಗೆ ಸಿಕ್ಕ ವೃತ್ತಿ ಉದ್ಯೋಗವನ್ನು ನಿಷ್ಠೆಯಿಂದ ಮಾಡಬೇಕು. ವೃತ್ತಿಯಲ್ಲಿ ನಿರತರಾಗಿ ಧ್ಯಾನದಿಂದ ನಮ್ಮ ಕರ್ತವ್ಯವನ್ನು 100ಕ್ಕೆ 100 ಭಾಗ ನೆರವೇರಿಸಿದರೆ ನಮ್ಮ ಜೀವನ ಸಫಲವಾದಂತೆಯೇ. ನಮ್ಮ ಹೊಣೆಗಾರಿಕೆಯನ್ನು ಸರಿಯಾಗಿ ನಿರ್ವಹಿಸಿದರೆ ಜೀವನ ಸಾಫಲ್ಯದೊಂದಿಗೆ ನಮ್ಮ ಕರ್ತವ್ಯವನ್ನು ಧರ್ಮಬದ್ಧವಾಗಿ ಮಾಡಿದ ನೆಮ್ಮದಿ ನಮಗೆ ಸಿಗುತ್ತದೆ. ಇದರಿಂದ ಮನಃಶಾಂತಿಯು ಲಭಿಸುತ್ತದೆ. ಇದೊಂದೇ ಸಾಕು ಇವನು ಸಫಲವಾಗಿ ಸಾಗಲು. ಆಗ ಜೀವನ ಬಹಳ ಅರ್ಥಪೂರ್ಣವಾಗಿರುತ್ತದೆ. ಸಾರ್ಥಕ ಜೀವನ. ಜೀವನ ಆದರ್ಶಯುತವಾಗಿ ಸಾಗಲು ಕಲಾತ್ಮಕ ದೃಷ್ಟಿಯಿಂದ ದೃಷ್ಟಿ ಇರಬೇಕು. ನಮ್ಮ ಸಂಸಾರ ಆನಂದ ಸಾಗರ ಎಂಬ ಹಾಡಿದೆ. ಅದನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಂಡು ಜೀವನದಲ್ಲಿ ಕಲಾತ್ಮಕತೆಯನ್ನು ಅಳವಡಿಸಿಕೊಳ್ಳುವುದು ಮುಖ್ಯ. ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಕಾಣುವ ಪ್ರತಿಯೊಂದರಲ್ಲೂ ಸಂತೋಷವನ್ನು ಅನುಭವಿಸುತ್ತಾ ಅರ್ಥವಾಗದಿರುವುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾ ಜೀವನದಲ್ಲಿ ಮುಂದೆ ಸಾಗಬೇಕು. ಅಂತಹ ಮಾರ್ಗದಲ್ಲಿ ಸಾಗುವಾಗ ಅನೇಕ ಮಹನೀಯರ ಸೂಕ್ತಿಗಳು ನಮಗೆಷ್ಟೋ ಸಹಾಯವಾಗುತ್ತದೆ. ಆಗ ಜೀವನ ಆನಂದಮಯವಾಗಿರುತ್ತದೆ. ಹಾಗಿಲ್ಲದಿದ್ದರೆ ನೀರ ಮೇಲಣ ಗುಳ್ಳೆಯಂತೆ ಕ್ಷಣ ಭಂಗುರವಾದ ಈ ಜೀವನಕ್ಕೆ ಯಾವುದೇ ಅರ್ಥವಿಲ್ಲದೆ ಹೋಗುತ್ತದೆ. ನಿರುತ್ಸಾಹ ಉಳಿಯುತ್ತದೆ. ನಮ್ಮತನವೆಂಬುದು ಇಲ್ಲದೆಯೇ ಈ ಬದುಕು ಮುಗಿದು ಹೋಗುತ್ತದೆ.
ನಿರರ್ಥಕವಾದ ಬದುಕಾಗುತ್ತದೆ. ಅದಕ್ಕೆ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಪರೋಪಕಾರಾರ್ಥ ಮಿದಂ ಶರೀರಂ ಎನ್ನುವ ಹಿರಿಯರ ವಾಕ್ಯವನ್ನು ಅನುಸರಿಸಿ ಇತರರಿಗೆ ಸಹಾಯ ಮಾಡುವುದರಲ್ಲಿ ಸಂತೋಷ, ಸಂತೃಪ್ತಿ, ಸಫಲತೆ ಎಲ್ಲವೂ ಸಿಗುತ್ತದೆ. ಈ ಜೀವನ ಸಾರ್ಥಕವಾಗುತ್ತದೆ. ಧನ್ಯವಾದಗಳು.